ನಮಸ್ತೆ, ನಾನು ಶೈಲಜಾ ಶರ್ಮಾ. ಇಷ್ಟಪ್ರದಾಯಕ ಕಷ್ಟ ನಿವಾರಕ ಶ್ರೀ ಕೋಟೆ ಅಭಯ ಆಂಜನೇಯ ಸ್ವಾಮಿ ನೆಲೆಸಿರುವುದು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿಯಲ್ಲಿ. ಸುಮಾರು ಐನೂರು ವರ್ಷಗಳಿಗೂ ಪುರಾತನವಾದ ದೇವಾಲಯವಿದು. ಈ ದೇವಾಲಯ ಇರುವುದು ಕೋಟೆಯೊಳಗೆ. ಸಾಮಾನ್ಯವಾಗಿ ಹನುಮನ ದೇಗುಲಗಳು ಊರಿನ ಮಧ್ಯಭಾಗದಲ್ಲಿ ಅಥವಾ ಗರಡಿ ಮನೆಯಲ್ಲಿ ಅಥವಾ ಊರಿನ ಮುಂಭಾಗದಲ್ಲಿ ಇರುವುದನ್ನು ಹೆಚ್ಚಾಗಿ ನೋಡಿರುತ್ತೇವೆ. ಆದರೆ ರಾಜರ ಪಾಳೇಗಾರರ ಕಾಲದಲ್ಲಿಯೇ ಕೋಟೆಯೊಳಗೆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಿಸಲಾಗಿತ್ತು. ಇಲ್ಲಿ ಎರಡು ಹನುಮನ ಉಬ್ಬು ಶಿಲ್ಪಗಳಿರುವುದು ವಿಶೇಷವಾಗಿದೆ. ಈ ಊರಿನ ಜನರಿಗಲ್ಲದೆ ಹತ್ತಾರು ಊರುಗಳ ಜನರ ಕಷ್ಟಗಳನ್ನು ನಿವಾರಿಸುತ್ತಾ ಹನುಮಂತನು ಪ್ರಸನ್ನವದನನಾಗಿ ಅರ್ಧಮುಖದಲ್ಲಿ ಅಭಯ ಹಸ್ತನಾಗಿ ಎಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ನಿಂತಿದ್ದಾನೆ. ಈ ದೇವಾಲಯವು ಸರ್ವಧರ್ಮ ಸಮನ್ವಯದ ದೇಗುಲವಾಗಿದೆ. ಕಷ್ಟ ಎಂದು ಬಂದವರಿಗೆ ಸದಾ ಕೋಟೆಯ ಬಾಗಿಲನ್ನು ತೆರೆದೇ ಇದ್ದಿತ್ತೆಂದು ಹಿರಿಯರು ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ. ಪೂರ್ವಕಾಲದ ದೇಗುಲ ರಚನೆ, ತಾರಸಿ ಮೇಲ್ಛಾವಣಿ ಸಾಧಾರಣವಾಗಿದೆ. ಕಂಬಗಳೂ ಸಹ ಸಾಧಾರಣವಾಗಿದೆ. ಕಲ್ಲು ಚಪ್ಪಡಿಯ ಗೋಡೆಗಳು, ಎತ್ತರವಿಲ್ಲದ ಮಾಡು. ದೇಗುಲವು ಪೂರ್ವಾಭಿಮುಖವಾಗಿದೆ. ಪುಟ್ಟ ಗರ್ಭಗುಡಿಯಲ್ಲಿ ಪೂರ್ವಾಭಿಮುಖವಾಗಿ ನಿಂತಿರುವ ಆಂಜನೇಯನದು ಅಭಯ ಹಸ್ತ ಹಾಗೂ ಸಂಜೀವಿನಿ ಪರ್ವತವನ್ನು ಹಿಡಿದಿರುವ ಮೂರ್ತಿ. ಮಂದಹಾಸದ ಮೂರ್ತಿಯನ್ನು ನೋಡುವುದೇ ಚಂದ. ಹನುಮನ್ ಜಯಂತಿಯ ಪ್ರಯುಕ್ತ ವಿಶೇಷ ಪೂಜೆಗಳನ್ನು, ಹೋಮ ಹವನಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಸಾದ ವಿನಿಯೋಗ ಹಾಗೂ ಭಕ್ತಿಗೀತೆಗಳ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡಿದ್ದರು. ಧನ್ಯವಾದಗಳು.